ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಒಂದು ದೊಡ್ಡ ವೇದಿಕೆಯಲ್ಲಿ ಇವತ್ತು ಏಕಾಏಕಿ ಗಿಲ್ಲಿ ನಟ ಮತ್ತು ಅಶ್ವಿನಿ ಗೌಡ ಅವರು ಮುಖಾಮುಖಿ ಭೇಟಿ ಆಗಿದ್ದಾರೆ. ಸೊ ಏನೆಲ್ಲ ನಡೀತು ಎನ್ನುವ ಸಂಪೂರ್ಣ ವಿಚಾರದ ಬಗ್ಗೆ ಮಾತನಾಡ್ತಾ ಹೋಗೋಣ. ಸೊ ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ಗಿಲ್ಲಿ ನಟ ಮತ್ತು ಅಶ್ವಿನಿ ಗೌಡ ಅವರ ಇಬ್ಬರ ಜೋಡಿ ಹೇಗಿತ್ತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಸೊ ಸ್ಟಾರ್ಟಿಂಗಿಂದಲೂ ಕೂಡ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಇಬ್ಬರು ಕೂಡ ಮೊದಲಿಂದಲೂ ಕಿತ್ತಾಡ್ಕೊಂಡು ಬಂದಂತಹ ಸ್ಪರ್ಧೆ ಆಗಿದ್ದಾರೆ. ಸೊ ಕೊನೆಗೂ ಕೂಡ ಇವರಿಬ್ಬರ ಜಗಳ ಅತಿರೇಕದಲ್ಲೇ ಇತ್ತು. ಆದರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಮತ್ತು ಅಶ್ವಿನಿ ಗೌಡ ಅವರ ಗಲಾಟೆ, ಒಂದು ಕಾಮಿಡಿ ಎಲ್ಲರಿಗೂ ಕೂಡ ಇಷ್ಟ ಆಗ್ತಾ ಇತ್ತು. ಹಾಗೆ ಗೆಸ್ಟ್ಗಳು ಬರ್ತಿದ್ದಂತೆ ಒಂದೊಂದು ರೀತಿಯಾದಂತಹ ಒಂದು ಕಾಂಪಿಟೇಷನ್ ಇತ್ತು. ಆ ಕಾಂಪಿಟೇಷನ್ನಲ್ಲಿ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ ಒಂದು ಡ್ಯಾನ್ಸನ್ನು ಮಾಡಿರ್ತಾರೆ. ಆ ಡ್ಯಾನ್ಸ್ ಸಿಕ್ಕಾಪಟ್ಟೆ ಖುಷಿಯಾಗಿ ಹೈಲೈಟ್ ಆಗಿರುತ್ತೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ ಇಬ್ಬರು ಹಾವು ಮುಂಗುಸಿಯ ಥರ ಕಿತ್ತಾಡ್ಕೊಳ್ತಾ ಇರ್ತಾರೆ. ಸೊ ಬಿಗ್ ಬಾಸ್ ಮನೆಯಿಂದ ಬಂದಂತಹ ಫ್ಯಾಮಿಲಿ ರೌಂಡ್ನಲ್ಲಿ ಗಿಲ್ಲಿ ಅವರ ಒಂದು ಫ್ಯಾಮಿಲಿ ಕೂಡ ಬಂದಿರ್ತಾರೆ, ಹಾಗೆ ಅಶ್ವಿನಿ ಗೌಡ ಅವರ ಫ್ಯಾಮಿಲಿ ಕೂಡ ಬಂದಿರ್ತಾರೆ. ಸೊ ಅತ್ತೆ ಮಗಳು ಅಂತುವ ರೀತಿಯಲ್ಲಿ ರೇಗಿಸ್ತಾರೆ. ಈ ಒಂದು ವಿಚಾರ ಭಾಳ ಖುಷಿಯಾಗಿರುತ್ತೆ. ಸೊ ಏನು ರಾಜಾಹುಲಿ ಫಿಲಮ್ನ ಒಂದು ಡೈಲಾಗನ್ನು ಹೊಡೆದಿರುವಂಥದ್ದು. ಸೊ ಗಿಲ್ಲಿ ನಟ ಅವರು ಪ್ರಬಲ ಶಕ್ತಿ, ಪ್ರಬಲ ವ್ಯಕ್ತಿ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲದರಲ್ಲೂ ಕೂಡ ಸೂಪರ್ ಟ್ಯಾಲೆಂಟೆಡ್ ಆಟವನ್ನು ಆಡ್ತಾ ಇದ್ರು. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಮನೆ ಹಬ್ಬ ಅನ್ನುವ ವೇದಿಕೆ ಕೂಡ ದೊಡ್ಡ ಮಟ್ಟದಲ್ಲಿ ಇತ್ತು. ಈ ಒಂದು ವೇದಿಕೆಯಲ್ಲಿ ಎಲ್ಲ ಸ್ಪರ್ಧಿಗಳು ಬಂದಿದ್ದರು. ಮುಖಾಮುಖಿ ಇವತ್ತು ಅಶ್ವಿನಿ ಗೌಡ ಮತ್ತು ಬಿಗ್ ಬಾಸ್ ಗಿಲ್ಲಿ ನಟ ವಿನ್ನರ್ ಅವರು ಮುಖಾಮುಖಿ ಭೇಟಿಯಾಗಿ ಅತ್ತೆ ಮಗಳೇ ಅನ್ನುವಂಥ ವಿಚಾರದಲ್ಲಿ ರೇಗಿಸಿರ್ತಾರೆ. ಸೊ ಈ ವಿಚಾರ ಭಾಳ ಹೈಲೈಟ್ ಆಗಿರುತ್ತೆ. ಸೊ ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲರೂ ಕೂಡ ಖುಷಿಯನ್ನು ವ್ಯಕ್ತಪಡಿಸಿರ್ತಾರೆ. ಸೊ ಇಲ್ಲಿ ಕೂಡ ಕಾಮಿಡಿ ಕೂಡ ಎಲ್ಲ ಕಡೆ ಸಿಕ್ಕಾಪಟ್ಟೆ ಜನ ಸೇರಿದ್ರು ಕೂಡ ಗಿಲ್ಲಿ ಮತ್ತೊಮ್ಮೆ ಕಾಮಿಡಿ ಮಾಡ್ತಾರೆ. ಎಲ್ಲ ಕಡೆ ಗಿಲ್ಲಿ ಕಾಮಿಡಿ ಅಷ್ಟು ಇಷ್ಟಪಟ್ಟು ನೋಡ್ತಾರೆ. ಸೊ ಇವರಿಬ್ಬರ ಕಾಂಬಿನೇಷನ್ ಎಲ್ಲರಿಗೂ ಕೂಡ ಇಷ್ಟ. ಅತ್ತೆ ಮಗಳು ಅನ್ನೋದು ರೇಗಿಸೋದು ಗಿಲ್ಲಿಯ ಒಂದು ಸಖತ್ ಕಾಮಿಡಿ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಯಾಕೆಂದರೆ ಆ ಗಿಲ್ಲಿ ಬಗ್ಗೆ ಅಶ್ವಿನಿ ಗೌಡ ಅವರು ನಾನು ವಿನ್ ಆಗಬೇಕಿತ್ತು, ನಾನು ಗೆಲ್ಲಬೇಕಿತ್ತು, ನಾನೇ ಸಖತ್ತಾಗಿ ಆಟ ಆಡಿದೆ, ಅಶ್ವಿನಿ ಗೌಡ ವಿನ್ನರ್ ಆಗಬೇಕಿತ್ತು ಅನ್ನೋದು ಕೆಲವೊಂದರು ಬಾಯಿ ಕೂಡ ಹೌದು, ಅವರು ಕೂಡ ಹೇಳಿದರು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ವಿನ್ನರ್ ಆಗಲಿಕ್ಕೆ ಭಾಳ ಶಕ್ತಿ ಇದೆ. ಸೊ ಅಷ್ಟು ಓಟ್ ಆಗಿರುವಂಥದ್ದು ಜನ ಕಡಿಮೆ ಅಲ್ಲ. ಸೊ ನೀವು ಕೂಡ ಈ ವಿಡಿಯೋವನ್ನು ಇಷ್ಟಪಡ್ತೀನಿ ಅಂದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.